ಸಮಸ್ತ ಕನ್ನಡ ಜನತೆಗೆ ಮೈತ್ರಿ ಜೀವನ ಕನ್ನಡತೆಯ ನಮಸ್ಕಾರಗಳು. ಇವತ್ತಿನ ದಿನ ನಾನು ತಗೊಬಂದಿರೋ ಟಾಪಿಕ್ ಏನಪ್ಪ ಅಂದರೆ, 0 to 6 month any moms travel ಮಾಡಬೇಕಂದ್ರೆ ಬೇಬೀಸ್ ಜೊತೆ ಏನೆಲ್ಲ ನೆಸೆಸಿಟಿ ಇರುತ್ತೆ, ಅಕಾರ್ಡಿಂಗ್ ಟು my child ನಾನು ಏನನ್ನೆಲ್ಲ ತಗೊಂಡೋಗ್ತಿದ್ದೀನಿ, ಆ ಇನ್ಫಾರ್ಮೇಷನ್ನ ನಿಮ್ಮ ಜೊತೆ ಹಂಚ್ಕೋತಿದ್ದೀನಿ. ಕೆಲವು ನ್ಯೂ ಮಾಮ್ಸ್ಗೂ ತಲೆಯಲ್ಲಿ ಇರುತ್ತೆ, ಏನೇನೆಲ್ಲ ಕ್ಯಾರಿ ಮಾಡಬೇಕು, ಯಾವಾಗ ಏನು ಯೂಸ್ ಮಾಡಬೇಕು, ಟೆನ್ಷನ್ ಇರುತ್ತೆ. ಜಸ್ಟ್ ನನ್ನ ಶಾರ್ಟ್ ವೀಡಿಯೋಸಲ್ಲಿ ನಾನು ಇನ್ಫಾರ್ಮ್ ಮಾಡ್ತಿದ್ದೀನಿ. ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ದಯವಿಟ್ಟು ಸಪೋರ್ಟ್ ಮಾಡಿ. Like, subscribe, bell icon, please. ಇದು ನಂಗೆ ತುಂಬ ತುಂಬಾ ಲೈಕ್ ಮೋಟಿವೇಶನ್ ಮಾಡುತ್ತೆ. Thank you. Continue ಮಾಡೋಣ ಬನ್ನಿ ನಾನು ಈ ಇನ್ಫಾರ್ಮೇಟಿವ್ ವೀಡಿಯೋಸ್ನ. ಒಂದು, first of all, every day without miss ಮಾಡ್ದೇ ಕೊಡಬೇಕಿರೋ ಡ್ರಾಪ್ಸ್ ಅಂದರೆ D3 ಡ್ರಾಪ್ಸ್ನ ಎವ್ರಿ ಡೇ ನಾವು ಯೂಸ್ ಮಾಡೋದ್ರಿಂದ ನೀವು ಕ್ಯಾರಿ ಮಾಡಲೇಬೇಕು. ನಿಮ್ಮ ಪಾಕೆಟ್ಸ್ ಯಾವಾಗಲೂ ಒಂದು ಬೇಬಿ ಪಾಕೆಟ್ನ ಬ್ಯಾಗ್ಸ್ನ ಇಟ್ಕೊಂಡ್ರೆ ಅದರಲ್ಲಿ D3 ಒಂದು ಇಂಪಾರ್ಟೆಂಟ್ ಇರುತ್ತೆ. ದಯವಿಟ್ಟು ಕ್ಯಾರಿ ಮಾಡಿ. ಓಕೆ, ನಾನು ಮೇಯರ್ ಕಂಪ್ನಿದು, ಆಲ್ಮೋಸ್ಟ್ ನಾನು ಜಾಸ್ತಿ ಮೇಯರ್ ಕಂಪ್ನಿ ಯೂಸ್ ಮಾಡ್ತೀನಿ. ನಾನು ನಿಮಗೆ ಹೇಳ್ತೀನಿ ಏನಕ್ಕೆ ಅಂತ. Because of the natural remedies ಜಾಸ್ತಿ ಇರುತ್ತೆ. ಡಾಕ್ಟರ್ ರೆಕಮೆಂಡೇಶನ್ ಇಲ್ಲಿ ಡಾಕ್ಟರ್ಸ್ ರೆಕಮೆಂಡ್ಸ್ ಮಾಡ್ತಾರೆ ಇದನ್ನು. ಅದಕ್ಕೋಸ್ಕರ ನಾನು ನನ್ನ ಡಾಕ್ಟರ್ ಕೂಡ ಇದನ್ನೇ ರೆಕಮೆಂಡ್ ಮಾಡಿದ್ದು. ಅದಕ್ಕೆ ನಾನು ಯೂಸ್ ಮಾಡ್ತಾಯಿದ್ದೀನಿ. ಇದು ಒಂದು D3. First ಬ್ಯಾಗಲ್ಲಿ ಕೂಡ ಇಟ್ಕೊಬಿಡಿ, because ಇದು ಡೈಲಿ ಯೂಸ್ ಮಾಡೋದು. ನೀವು ನಾನು ಸರಿಯಾಗಿ ಕಾಣಿಸಿಲ್ಲ ಅಂದರೆ ನಾನು ಪಿಕ್ಚರ್ಸ್ ಕೂಡ ಆ್ಯಡ್ ಮಾಡಿರ್ತೀನಿ. ಮತ್ತು ಇನ್ನೊಂದು ತುಂಬಾ ಇಂಪಾರ್ಟೆಂಟ್, ಟ್ರಾವೆಲ್ ಮಾಡಬೇಕಾದ್ರೆ ಆಗಲಿ, ವ್ಯಾಕ್ಸಿನೇಷನ್ ಮಾಡಿಸ್ದಾಗಲೇ ಆಗಲಿ, ಅಥವಾ ವೆದರ್ ಚೇಂಜಸ್ ಆದಾಗ ಏನಾದರೂ ಬೇಬೀಸ್ಗೆ ನಾವು ಅನ್ಎಕ್ಸ್ಪೆಕ್ಟೆಡ್ಲಿ ಫೀವರ್ ಬರೋ ಚಾನ್ಸ್ ಇದೆ ಅಂದರೆ, ಆವಾಗ ನಾವು ಇಮಿಡಿಯೇಟಾಗಿ ಮೆಡಿಕಲ್ ಶಾಪಿಗೆ ಹೋಗೋಕ್ಕಾಗಲ್ಲ. ಅಲ್ಲಿ ಇರುತ್ತೋ ಅವೈಲಬಿಲಿಟಿ ಇಲ್ವೋ ಗೊತ್ತಿಲ್ಲ, but paracetamol compulsory, please carry ಮಾಡಿ. ಇದು ನಾನು ಯಾವಾಗಲೂ ಕ್ಯಾರಿ ಮಾಡ್ತೀನಿ. One things, okay, according to the age wise ಮತ್ತು ಬೇಬೀಸ್ ಮಂತ್ ವೈಸ್ ಇದನ್ನು ಡಿಸ್ಕ್ರಿಪ್ಷನ್ ಕೂಡ ಕೊಟ್ಟಿರ್ತಾರೆ ನಿಮಗೆ ಬ್ಯಾಕ್ ಸೈಡನ್ನೇ. ಯೂಸ್ ಮಾಡಿ. ಆಲ್ಮೋಸ್ಟ್ ಬಿಲೋ 6 ಮಂತ್ ಬೇಬೀಸ್ಗೆಲ್ಲ 100 mgsಏ ಡಾಕ್ಟರ್ ಸಜೆಸ್ಟ್ ಮಾಡೋದು. ಇದು ಕೂಡ ನಾನು ಯೂಸ್ ಮಾಡ್ತಿರೋದು ಕೂಡ 100 mgನೇ. ಫಸ್ಟ್ ನಾನು ಡೋಲೋ ಫಸ್ಟ್ ಟೈಮ್ ತೊಗೊಂಡಿದ್ದೆ ಬೇಬಿ ವ್ಯಾಕ್ಸಿನೇಷನ್ ಟೈಮಲ್ಲಿ. ಅದು ನನ್ನ ಮಗುಗೆ ಎಸ್ಪೆಷಲಿ ವರ್ಕ್ ಆಗಿಲ್ಲ. ಅದಕ್ಕೋಸ್ಕರ ನೆಕ್ಸ್ಟ್ ಡಾಕ್ಟರ್ ಈ ಕಂಪ್ನಿದನ್ನು ಸಜೆಸ್ಟ್ ಮಾಡಿದ್ರಿಂದ ನೆಕ್ಸ್ಟ್ ನಾನು Meyer company first vitamin D3 use ಮಾಡ್ತಿದ್ದೆ. ಮತ್ತು ಮೇಯರ್ ಕಂಪ್ನಿದೆ ಅವ್ರು ಪ್ಯಾರಾಸಿಟಮಲ್ ಯೂಸ್ ಕೊಟ್ಟರು. It is useful for me. Folic acid ಏನಕ್ಕೆ? ಫಸ್ಟ್ ಆಫ್ ಆಲು ಫೋಲಿಕ್ ಆಸಿಡ್ ಏನಕ್ಕಪ್ಪ ಅಂದರೆ, ಮಗುಗೆ ಏನಾದರೂ ಜೀರ್ಣಕ್ರಿಯೆಯಲ್ಲಿ ಪ್ರಾಬ್ಲಮ್ಸ್ ಆಗಿ ಹೊಟ್ಟೆ ನೋವು ಬರೋ ಥರ, ಅಳೋ ಥರ, ಯಾವಾಗಲೂ ಇಂಡೈಜೆಸ್ಟ್ ಆಗ್ತಿದ್ರೆ ಆವಾಗ ತುಂಬ ಇಂಪಾರ್ಟೆಂಟ್ ಮೇಯರ್ ಕಂಪ್ನಿದೆ ನಾನು ಯೂಸ್ ಮಾಡ್ತಾ ಇರೋದು ಕೋಲಿಕ್ ಆಸಿಡ್. ಪ್ಲೀಸ್ ನಿಮಗೆ ಇಷ್ಟ ಆದರೆ ನಿಮ್ಮ ಡಾಕ್ಟರ್ನ ಕನ್ಸಲ್ಟ್ ಮಾಡಿದಾಗ ಬೇಕಾದರೆ ಕೇಳಿ ತಗೊಳ್ಳಿ. ಅದಕ್ಕೆ 20 ಇಯರ್ಸ್ ಆಫ್ ಲೆಗಸಿ ಇದೆ. ನಾನು ಯೂಸ್ ಮಾಡ್ತಾ ಇದ್ದೀನಿ ಕೋಲಿಕ್ ಆಸಿಡ್. ಅದು ಯಾವ ರೀತಿ ಇರುತ್ತೆ ಅಂತ ನಾನು ಬೇಕಾದರೆ ಆ್ಯಡ್ ಮಾಡಿದ್ದೀನಿ ಪಿಕ್ಚರ್ ನೋಡಿ. ತುಂಬ ಯೂಸ್ಫುಲ್ ಆಗುತ್ತೆ. ಕ್ಯಾರಿ ಮಾಡಬೇಕಾದ್ರೆ ವಿತೌಟ್ ಮಿಸ್ ಪ್ಲೀಸ್ ತೊಗೊಳ್ಳಿ, ಕ್ಯಾರಿ ಮಾಡಿ. ಮತ್ತು next, very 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 important for this modern mommies, diaper rashes cream. ನಾನು ಡೈಪರ್ ರ್ಯಾಸಸ್ ಕ್ರೀಮ್ ಯೂಸ್ ಮಾಡ್ತಿರೋ ಕಂಪ್ನಿ ಬಂದ್ಬಿಟ್ಟು ಸಿಂಪಲ್ ಹಿಮಾಲಯ. ತುಂಬಾ ನಾನು ಜಾಸ್ತಿ diaper first of all avoid ಮಾಡ್ತೀನಿ. ನಾನು ಕ್ಯಾರಿ ಮಾಡ್ತಿದ್ದೀನಿ ಮಗುನ ಔಟ್ಸೈಡ್ ಅಂದಾಗ ಮಾತ್ರನೇ ಡೈಪರ್ಸ್ನ ಯೂಸ್ ಮಾಡ್ತೀನಿ. ಡೈಪರ್ಸು, ಲಂಗೋಟಿಸ್ ನಾನು ಯೂಸ್ ಮಾಡ್ತಿದ್ದೀನಿ. ಒನ್ ಥಿಂಗ್. ಮತ್ತು ಇನ್ನೊಂದೇನಪ್ಪ ಅಂದರೆ, ಇದಲ್ದೇ ತುಂಬಾ ಮತ್ತೆ ಇನ್ಯಾವುದನ್ನು ಕ್ಯಾರಿ ಮಾಡಬೇಕು ಅಂತಂದರೆ, ನಾನು ಆಗಲೇ ಹೇಳ್ದಂಗೆ ಔಟ್ಸೈಡ್ ಕರ್ಕೊಂಡು ಹೋಗ್ಬೇಕಾದ್ರೆ ವೆದರ್ಸ್ ತುಂಬ ಚೇಂಜಸ್ ಆಗೋದ್ರಿಂದ ದಯವಿಟ್ಟು ದಯವಿಟ್ಟು ಸಲೈನ್ ನಾಸಲ್ ಸ್ಪ್ರೇ ತುಂಬ ಎಲ್ಲ ಮಾಮೀಸ್ ಕೂಡ ಆಲ್ಮೋಸ್ಟ್ ಕ್ಯಾರಿ ಮಾಡ್ತಾರೆ ಅನ್ಕೋತೀನಿ ಇದನ್ನು. ನ್ಯಾಸೋ ಕ್ಲಿಯರ್ ಸಲೈನ್ ನಾಸಲ್ ಸ್ಪ್ರೇ ಇದು 1-2 ಡ್ರಾಪ್ಸಲ್ಲಿ ಎರಡು ಮೂಗು ಬ್ಲಾಕೇಜ್ ಏನಿರುತ್ತೆ ಬೇಬೀಸ್ಗೆ ಅದು ರಿಲೀಫ್ ಆಗುತ್ತೆ. ತುಂಬಾ ಇಂಪಾರ್ಟೆಂಟು ಸಲೈನ್ ನಾಸಲ್ ಸ್ಪ್ರೇ ಒನ್ ಯಾವಾಗಲೂ ಪ್ಲೀಸ್ ಕ್ಯಾರಿ ಮಾಡಿ. ಅವ್ರು because cold ಆದಾಗ, ಕಾಫ್ ಆದ ಕೋಲ್ಡ್ ಆದರೆ ವೆದರು ಅಥವಾ ಮೂಗು ಕಟ್ಟಿದರೆ ಬೇಬೀಸ್ಗಳಿಗೆ ಅವಾಗ ಬ್ಲಾಕೇಜ್ ಕ್ಲಿಯರಿಗೆ ತುಂಬ ಇಂಪಾರ್ಟೆಂಟು. ನಾನು ಯಾವಾಗಲೂ ಕ್ಯಾರಿ ಮಾಡ್ತೀನಿ ಇದನ್ನು. ಒನ್ ಥಿಂಗ್ ಯೂಸ್ ಮಾಡ್ತಿರುವಂಥ ಆಲ್ಮೋಸ್ಟ್ ತುಂಬ ಏನು ಅವಶ್ಯಕವಾಗಿ ಕ್ಯಾರಿ ಮಾಡಬೇಕಾಗಿರೋದಷ್ಟೇ ನಾನು ಹೇಳಿರೋದು. ನಿಮಗೆ ಬೇಕು ಅಂದರೆ, ನಾನು 2-3 ಡೇಸ್ಗೆ ಹೋಗ್ತಿದ್ದೀನಿ ಅಂತಂದರೆ ದಯಮಾಡಿ ಲೋಷನ್ಸು ತೊಗೊಂಡು ಕ್ಯಾರಿ ಮಾಡಿ, ಲೋಷನ್ ಕ್ಯಾರಿ ಮಾಡಿ, ಮತ್ತು ಮಸ್ಲಿನ್ ಕ್ಲಾತ್ನ ಯೂಸ್ ಮಾಡಿ ಬೇಬೀಸ್ಗೆ ಆಲ್ಮೋಸ್ಟ್ ಯಾವಾಗಲೂ ಕೂಡ. ಮತ್ತು 2 ಲೇಯರ್ ಬಟ್ಟೆನ ಯೂಸ್ ಮಾಡಿ. ಮತ್ತು ಇನ್ನೊಂದು ತುಂಬ ಏನು ನೆಸೆಸಿಟಿ ಇದೆ, ಆಲ್ಮೋಸ್ಟ್ ಯಾವಾಗಲೂ ಹಾಟ್ ವಾಟರ್ ಕುಡೀರಿ ಬೆಟರ್. ಇದು ನನ್ನ small suggestion for the mommies. Cotton use ಮಾಡಿ ಕಿವಿಗೆ. ನೀವು ಮೇಲ್ಗಡೆ ಏನು ಕವರ್ ಮಾಡಿ ಕಟ್ಕೊಂಡಿಲ್ಲ ಅಂದ್ರೂ ಬಟ್ಟೆ, ಕಾಟನ್ ಯಾವಾಗಲೂ ಯೂಸ್ ಮಾಡಿ ಕಿವಿಲಿ. ಇತ್ತಂಗೆ ಇದ್ದರೆ ನಿಮ್ಗೆ ಆಲ್ಮೋಸ್ಟು, ನಾನು ಯಾವಾಗಲೂ ವಿಕ್ಸ್ ಹಾಕ್ಬಿಟ್ಟು ಕಾಟನ್ ಹಾಕೋತೀನಿ. ಏನಾದರೂ ಶೀತ ಇದ್ದರೆ ಅದು ಅವಾಯ್ಡ್ ಆಗುತ್ತೆ, ಮತ್ತು ವೆಟ್ನೆಸ್ ಎಲ್ಲನೂ ಹೀರ್ಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು. ಇದಾಗಿತ್ತು ಇವತ್ತಿನ ಸ್ಮಾಲ್ ಇನ್ಫಾರ್ಮೇಟಿವ್ ವೀಡಿಯೋಸ್. ನಿಮಗೇನಾದರೂ ಇಷ್ಟ ಅನಿಸಿದ್ರೆ ಮಾಮೀಸ್ Mommies, please support my channel. Thank you for watching. See you next video.